ಕತ್ತಲೆಯಿಂದ ಬೆಳಕಿನೆಡೆಗೆ ಎಂಬ ಸಾರಾಂಶ ಹೊಂದಿರುವ dipavali ಹಬ್ಬ ಅನೇಕರ ಬದುಕನ್ನೇ ಕತ್ತಲು ಮಾಡಿದೆ. ಪಟಾಕಿಗಳ ಆರ್ಭಟಕ್ಕೆ ಬೆಳಕು ಕಾಣಬೇಕಾದ ಕಣ್ಣುಗಳು ಕತ್ತಲಾಗಿವೆ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನೋ ಹಾಗೆ ಕಣ್ಣಿನ ದೃಷ್ಟಿ ಕಳೆದುಕೊಂಡವರ ಕತೆ ಕರಳು ಹಿಂಡುತ್ತದೆ. ಹಾಗಿದ್ರೆ ಮೂರು ದಿನಗಳಲ್ಲಿ ಆದ ಪಟಾಕಿ ಅವಾಂತರಗಳೆಷ್ಟು ಅಂತೀರಾ? ಎಲ್ಲಿದೆ ನೋಡಿ ಡೀಟೇಲ್ಸ್. ದೀಪದ ಹಾವಳಿಗೆ ಕತ್ತಲಾಯಿತು ಬದುಕು, ಆಸ್ಪತ್ರೆಯಲ್ಲಿ ನರಳಾಟ, ಅಯ್ಯೋ ದುರ್ವಿಧಿಯೇ. ಪಟಾಕಿಯಿಂದ ಗಾಯಾಳುಗಳ ಸಂಖ್ಯೆ ಗಣನೀಯ ಏರಿಕೆ. ದೀಪ ಬೆಳಗಿಸಿ ಬದುಕು ಸುಂದರವಾಗಿ ಸಂಭ್ರಮದಿಂದ ಆಚರಿಸಬೇಕಾದ ಹಬ್ಬ dipavali. ಬೆಳಕಿನ ಹಬ್ಬ dipavali ಅನೇಕರ ಜೀವವನ್ನ ಕತ್ತಲೆಗೆ ದೂಕಿದೆ. ತಾವು ಯಾವುದೇ ತಪ್ಪು ಮಾಡದೆ ಹೋದ್ರು ಇನ್ಯಾರೋ ಮಾಡಿದ ತಪ್ಪಿಗೆ ಕತ್ತಲಲ್ಲಿ ದಿನ ಕಳೆಯುವ ಪರಿಸ್ಥಿತಿ ಎದುರಾಗಿದ್ರೆ, ಪಟಾಕಿಯಿಂದ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಮಕ್ಕಳ ಪೋಷಕರ ಕಣ್ಣೀರು ಕರುಳು ಚುರುಕನಿಸುವಂತಿದೆ. ಹೌದು, ನಾಡಿನೆಲ್ಲೆಡೆ dipavali ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಸಿಲಿಕಾನ್ ಸಿಟಿಯಲ್ಲಿನ ಕೆಲ ಮನೆಗಳಲ್ಲಿ ಮೌನ ಆವರಿಸಿದೆ. ಅದಕ್ಕೆ ಕಾರಣವಾಗಿರುವುದು ಸದ್ದು ಗದ್ದಲದೊಡನೆ ದೀಪಾವಳಿಗೆ ಎಂಟ್ರಿ ಕೊಟ್ಟಿರುವ ಪಟಾಕಿಗಳು. ಪಟಾಕಿಗಳಿಂದಾದ ಅವಘಡಗಳಿಂದ ಅದೆಷ್ಟೋ ಮನೆಗಳಲ್ಲಿ ಮೌನ ಆವರಿಸಿದೆ. ಕಳೆದ ಮೂರು ದಿನಗಳಿಂದ ಸಿಲಿಕಾನ್ ಸಿಟಿಯಲ್ಲಿ ಪಟಾಕಿ ಸದ್ದು ಜೋರಾಗಿದ್ದು, ಪಟಾಕಿಗಳಿಂದಾಗಿ ಸಾಲು ಸಾಲು ಅವಘಡಗಳು ಸೃಷ್ಟಿಯಾಗಿದೆ. ಮೂರು ದಿನಗಳಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿವೆ. ಅದರಲ್ಲೂ ತಾವು ಪಟಾಕಿಗಳಿಂದ ದೂರ ಇದ್ರೂ ಬೇರೆ ಯಾರೋ ಸಿಡಿಸಿದ ಪಟಾಕಿಗಳಿಂದ ಅನೇಕರಿಗೆ ಗಾಯಗಳಾಗಿವೆ.
ತ್ರೀ ಡೇಸಿಂದ ಇಪ್ಪತ್ತೆಂಟು ಜನ ನಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಮೊದಲನೇ ದಿನ ಇಬ್ಬರು, ಮತ್ತು ಎರಡನೇ ದಿನ ಹನ್ನೊಂದು ಹನ್ನೊಂದು ಪ್ಲಸ್ ಹನ್ನೆರಡು ಜನ, ಇವತ್ತು ನಿನ್ನೆ ಹದಿನಾಲ್ಕು ಜನ, ಒಟ್ಟು ಒಟ್ಟು ಮೂರು ದಿನದಿಂದ ಇಪ್ಪತ್ತೆಂಟು ಜನ. ನಿನ್ನೆ ನಾಲ್ಕು ಜನ, ಐದು ಜನ ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬರಿಗೆ ಸರ್ಜರಿ ಮಾಡಿದ್ದೇವೆ. ಲಿಡ್ ಟೇರ್ ಇತ್ತು, ಅವ್ರಿಗೆ ಸರ್ಜರಿ ಆಗಿದೆ ನಿನ್ನೆ. ಮತ್ತು ನಿನ್ನೆ ಬೆಳಗ್ಗೆ ಇನ್ನೊಬ್ಬರು ಸಿವಿಯರ್ ಇಂಜುರಿ ಆಗಿತ್ತು, ಅವರಿಗೆ ರಿಪೇ ಕಾರ್ನಿಯೋಸ್ಕ್ಲೀರಲ್ ಟೇರ್ ಅಂತ ರಿಪೇರ್ ಆಗಿದೆ. ಬಟ್ ಅವ್ರಿಗೆ ವಿಜುವಲ್ ಪೊಟೆನ್ಷಿಯಲ್ ಸ್ವಲ್ಪ ಕಡಿಮೆನೇ ಇದೆ, ಅಂದರೆ ವಿಷನ್ ಟೋಟಲಿ ಲಾಸ್ ಆಗೋ ಚಾನ್ಸಸ್ ಮೋರ್ ಇದೆ.
ಚಿಕ್ಕಬಳ್ಳಾಪುರದ ಐದು ವರ್ಷದ ಹೆಣ್ಣು ಮಗು ಮನೆಯೊಳಗೆ ಕುಳಿತಿತ್ತು. ರಸ್ತೆಯಲ್ಲಿ ಬೇರೆಯವರು ಹಚ್ಚಿದ ಬಿಜಲಿ ಪಟಾಕಿಯ ಕಿಡಿ ಮನೆಯಲ್ಲಿ ಕುಳಿತಿದ್ದ ಮಗುವಿಗೆ ಕಣ್ಣಿಗೆ ಹಾರಿದೆ. ಮಗು ನೋವಿನಿಂದ ಕಣ್ಣನ್ನ ಉಜ್ಜಿಕೊಂಡಿದ್ದು, ಮಗುವಿನ ಕಣ್ಣಿನ ಕಪ್ಪುಗಡ್ಡೆಗೆ ಹಾನಿಯಾಗಿದೆ. ಕೂಡಲೇ ಚಿಕ್ಕಬಳ್ಳಾಪುರದಿಂದ ಮಗುವನ್ನ ಮಿಂಟೋ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ.
ಐದು ವರ್ಷ ಸರ್ ಮಗುಗೆ. ಹದಿಮೂರು ಗಂಟೆ ಹಂಗೆ ಹುಡುಗರೆಲ್ಲರೂ ಪಟಾಕಿಗಳು ಹೊಡಿತಾಯಿದ್ರು. ಇವಳು ಒಳಗಡೆ ಕೂತಿದ್ಲು. ಸೊ ಕಿಡಿ ಸಿಡಿದು ಕಣ್ಣು ಈ ಥರ ರಬ್ ಮಾಡಿಬಿಟ್ಲು. ಸೊ ಹಾಗಾಗಿ ಈ ಥರ ಆಗಿದೆ, ಕಣ್ಣಿಗೆ ಎಫೆಕ್ಟ್ ಆಗಿದೆ.
ಸಿವಿಯರ್ ಆ ಥರ ಏನಿಲ್ಲ, ರೆಪ್ಪೆಗೆ ಮಾತ್ರ ಸ್ವಲ್ಪ ಏಟಾಗಿದೆ, ಕಣ್ಣು ಸ್ವಲ್ಪ ಡ್ಯಾಮೇಜ್ ಆಗಿದೆಯಂತೆ, ಸಿವಿಯರಾಗಿ ಏನೂ ಆಗಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಇನ್ನು ಹತ್ತೊಂಬತ್ತು ವರ್ಷದ ಬಿಹಾರ್ ಮೂಲದ ಯುವಕ ಕೆಲಸಕ್ಕೆ ಬಂದು ಬೆಂಗಳೂರಿಗೆ ನೆಲೆಸಿರುವ ಈ ಯುವಕ ಸ್ನೇಹಿತರ ಜೊತೆಗೆ ಖುಷಿ ಖುಷಿಯಾಗಿ ಪಟಾಕಿ ಹೊಡೆಯಬೇಕಾದ್ರೆ ಫ್ಲವರ್ ಪಾಟ್ ಬ್ಲಾಸ್ಟ್ ಆಗಿ ಸಂಪೂರ್ಣವಾಗಿ ಮುಖ ಸುಟ್ಟು ಹೋಗಿದೆ. ಜೊತೆಗೆ ಕಣ್ಣಿಗೆ ತೀವ್ರತೆಯಾದಂಥ ಪೆಟ್ಟಾಗಿದೆ. ಟೀ ಕುಡಿಯಲು ಹೋಗಿದ್ದ ಈ ವೇಳೆ ಯಾರೋ ಸಿಡಿಸಿದ ಪಟಾಕಿ ಸಿಡಿದು ಯುವಕನ ಎಡಗಣ್ಣಿಗೆ ಗಂಭೀರ ಗಾಯಗಳಾಗಿವೆ. ಇನ್ನು ಕಣ್ಣಿಗೆ ಬಲವಾಗಿ ಪೆಟ್ಟು ಬಿದ್ದಿದ್ದು ಪಟಾಕಿಯ ಕೆಮಿಕಲ್ ಜೊತೆಗೆ ಕಲ್ಲಿನ ಚೂರುಗಳು ಕಣ್ಣಿಗೆ ಸೇರಿಕೊಂಡಿದ್ದು ಎರಡು ದಿನಗಳ ಕಾಲ ಅಬ್ಸರ್ವೇಷನ್ನಲ್ಲಿ ಇರಿಸಿಕೊಂಡಿದ್ದಾರೆ. ಪೋಷಕರು ಮಗನ ಸ್ಥಿತಿ ನೋಡಿ ಕಣ್ಣೀರು ಹಾಕುತ್ತಿದ್ದಾರೆ.
ನನಗೆ ಅವನು ಒಬ್ಬನೇ ಮಗ ಇರೋದು. ಅದರಿಂದ ಎಷ್ಟು ನಾನು ಎಲ್ಲಿ ಜೋಪಾನ ಜೋಪಾನ ಅಂದೆ, ಅದು ಹಂಗೂ ಬಂದು ಸಿಡ್ದಿದೆ ಅಂದರೆ ಅವನು ಮಾ ಅದೇ ನೋಡ್ಕೊಂಡು ಮಾಡಬೇಕು. ಜನಕ್ಕೆ ಹೇಳ್ದಷ್ಟು ನಾವು ಏನು ಹೇಳೋಕ್ಕಾಗಲ್ಲ ಸರ್.
ಕಣ್ಣಿನ ಆಸ್ಪತ್ರೆಗಳಲ್ಲಿ ದಾಖಲಾದ ಗಾಯಾಳುಗಳ ವಿವರ. ಮಿಂಟು ಆಸ್ಪತ್ರೆ ಒಟ್ಟು ಗಾಯಾಳುಗಳು ಇಪ್ಪತ್ತೆಂಟು, ಹೊರರೋಗಿ ವಿಭಾಗ ಇಪ್ಪತ್ತೆರಡು, ಒಳರೋಗಿ ವಿಭಾಗ ಐದು, ವಯಸ್ಕರು ಹದಿನೇಳು, ಹದಿನೆಂಟು ವರ್ಷದೊಳಗಿನ ಮಕ್ಕಳು ಹತ್ತು, ಇನ್ನ ಪುರುಷರು ಹದಿಮೂರು, ಮಹಿಳೆಯರು ನಾಲ್ಕು, ಬೈಸ್ಟ್ಯಾಂಡರ್ಸ್ ಹದಿನಾರು, ತಾವೇ ಸಿಡಿಸಿದ ಪಟಾಕಿಯಿಂದ ಗಾಯಾಳುಗಳು ಹನ್ನೊಂದು, ಶಸ್ತ್ರಚಿಕಿತ್ಸೆ ಮೂರು. ನಾರಾಯಣ ನೇತ್ರಾಲಯ ಒಟ್ಟು ಗಾಯಾಳುಗಳು ಎಪ್ಪತ್ತೈದು, ವಯಸ್ಕರು ಮೂವತ್ತು, ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ನಲವತ್ತೈದು, ಪುರುಷರು ಐವತ್ತೆರಡು, ಮಹಿಳೆಯರು ಇಪ್ಪತ್ಮೂರು, ಬೈಸ್ಟ್ಯಾಂಡರ್ಸ್ ಇಪ್ಪತ್ತೈದು, ತಾವೇ ಸಿಡಿಸಿದ ಪಟಾಕಿಯಿಂದ ಗಾಯಗೊಂಡವರು ಐವತ್ತು, ವೈದ್ಯಕೀಯ ಚಿಕಿತ್ಸೆ ಪಡೆದ ಗಾಯಾಳುಗಳು ಅರವತ್ತೆಂಟು, ಶಸ್ತ್ರಚಿಕಿತ್ಸೆ ಏಳು.
ಆಲ್ರೆಡಿ ನಮಗೆ ನಾರಾಯಣ ನೇತ್ರಾಲಯಲ್ಲಿ ಸೆವೆಂಟಿ ಸಿಕ್ಸ್ ಕಣ್ಣು ಇಂಜುರೀಸ್ ಬಂದಿದೆ. ಆ್ಯಂಡ್ ಅದರಲ್ಲಿ ಅರ್ಧ ಮಕ್ಕಳಿಗಾಗಿದೆ ನೋಡಿ. And majority are just bystanders. ಪಾಪ ಅವರು ದೂರದಿಂದ ನೋಡಿ ಫೆಸ್ಟಿವಲ್ ಎಂಜಾಯ್ ಮಾಡುವಾಗ ಏನೋ ಬಿದ್ದುಬಿಟ್ಟು ಏಟಾಗಿದೆ ನೋಡಿ. ಸೊ ಆ್ಯಂಡ್ ಈ ಕೇಸಸಲ್ಲಿ ಏಳು ಕೇಸಸ್ಸು ಭಾಳ ಸೀರಿಯಸ್ಸು ಕೇಸಸ್ಸು. ಅದರಲ್ಲಿ ನಾವು ದೊಡ್ಡ ಆಪ್ರೇಷನು ಮಾಡಿದ್ದೀವಿ. ಕೆಲವು ಜನ ಅಲ್ಲಿ ಆ, ಕರೆಗೋಡೆ ಡ್ಯಾಮೇಜ್ ಆಗಿದೆ, ಅದನ್ನು ಸೂಚರ್ ಮಾಡಿದ್ದೀವಿ. ಕೆಲವು ಜನ ಕಣ್ಣಿನ ಲೆನ್ಸು ಡ್ಯಾಮೇಜ್ ಆಗಿಬಿಟ್ಟು ಪೊರೆ ಆಗಿದೆ. ಕೆಲವು ಜನ ಕೆಲವು ಮಕ್ಕಳಿಗೆ ಆ ನರನ ಡ್ಯಾಮೇಜ್ ಆಗಿಬಿಟ್ಟು ನರ ಆಪರೇಷನ್ ಮಾಡಿದ್ದೀವಿ.
ಒಟ್ನಲ್ಲಿ ಒಂದಿಷ್ಟು ಜನ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರೆ ಮತ್ತೊಂದಿಷ್ಟು ಜನ ಪಟಾಕಿಗಳಿಂದ ಆದ ಗಾಯದ ನೋವು ತಿನ್ನುತ್ತಾ ಆಸ್ಪತ್ರೆಗಳಲ್ಲಿ ಮಲಗಿದ್ದಾರೆ. ಇತ್ತ ಪಟಾಕಿನೂ ಸಿಡಿಸದೆ ಯಾರೋ ಮಾಡಿದ ತಪ್ಪಿಗೆ ಅನೇಕರು ಆಸ್ಪತ್ರೆಗೆ ದಾಖಲಾಗಿ ಬದುಕನ್ನು ಕತ್ತಲಾಗಿಸಿಕೊಂಡಿದ್ದಾರೆ. ಇನ್ನಾದರೂ ಪಟಾಕಿಯ ಬಗ್ಗೆ ಎಚ್ಚರ ವಹಿಸೋದು ಉತ್ತಮ. Charan Moodbidri, Metro Bureau, Guarantee News, Bengaluru.